Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಈವ್ನಿಂಗಿಂದ ನಾನು ಸ್ಟಾರ್ಟ್ ಮಾಡೀನಿ ರೀ ಇವತ್ತು. ಈವ್ನಿಂಗ್ ಟೈಮಿಂದ ನಾನು, ಯಾಕಂದ್ರೆ ಸಂಜೆ ಟೈಮ್ ನಾನು ತರಕಾರಿ ತೊಗೊಂಡು ಬಂದೆ, ಎಲ್ಲನೂ ನಾಳೆಗೆ ಬಿಡಿಸಿಟ್ರೆ ಆಯ್ತು ಅಂದ್ಬಿಟ್ಟು ಸೊಪ್ಪು ಅದೆಲ್ಲನೂ ನಾನು ಕ್ಲೀನ್ ಮಾಡಿ ಬಿಡಿಸಿ ಇಡ್ತಾಯಿದ್ದೀನಿ. ಹಾಗೆ ನನ್ನ ಮಕ್ಕಳು ಹೇಳಿದರು, ಬದನೆಕಾಯಿ ಮಾಡು ಮಮ್ಮಿ, ತುಂಬಗಾಯಿ ಬದನೆಕಾಯಿ, ಎಣ್ಣೆಗಾಯಿ ಬದನೆಕಾಯಿ ಮಾಡು, ಊಟ ಮಾಡ್ತೀವಿ ಅಂತ ಹೇಳಿದ್ರು. ಹಾಗಾಗಿ ನಾನು ಇವಾಗ ತುಂಬ ಕಟ್ ಮಾಡ್ತಾಯಿದ್ದೀನಿ ನೋಡಿ, ಹೋಳು ಮಾಡ್ತಾಯಿಲ್ಲ. ಎಲ್ಲನೂ ನಾನು ಸಣ್ಣ ಸಣ್ಣವಲ್ಲ, ಹಂಗಾಗಿಬಿಟ್ಟು ಚಿಕ್ಕ ಚಿಕ್ಕದು ತುಂಬ ಕಟ್ ಮಾಡ್ತಾಯಿದ್ದೀನಿ. ಈ ಥರ ಒಂದು ಇದರ ಬದನೆಕಾಯಿ ಒಳಗೆ ನಾನು 4 ಭಾಗ ಮಾಡಿಬಿಟ್ಟು ಅದಕ್ಕೆ ಸಣ್ಣದಾಗಿ ಒಂದು ಟೊಮೆಟೊ ಹೆಚ್ಕೊಂಡು ಇಟ್ಕೊಂಡೀನಿ. ಹಾಗೆ ಒಂದು 2 ಟೇಬಲ್ ಸ್ಪೂನಷ್ಟು ಖಾರ ಹಾಕ್ಕೊಂಡು ಒಂದು ಸ್ವಲ್ಪನೇ ಅರಿಶಿನ ಹಾಕ್ಕೊಂಡು ಇದ್ದೀನಿ. ಈಗ 4 ಬೆಳ್ಳುಳ್ಳಿ ಮಾತ್ರ ಈ ಕಡೆ ಬಿಡಿಸಿಟ್ಕೊಂಡಿದ್ದೀನಿ. ಅದಕ್ಕೆ ಅದು ಗರಂ ಮಸಾಲ, ಧನಿಯಾ ಇದನ್ನು ಹಾಕ್ಕೊಂಡು ಮತ್ತು ಶೇಂಗಾ ಪೌಡ್ರ್ ಇರುತ್ತೆ ಫ್ರೆಂಡ್ಸ. ನಾನು ಆಲ್ರೆಡಿ ಶೇಂಗಾ ಪೌಡ್ರು ಮಾಡಿ ಇಟ್ಕೊಂಡು ಬಿಡ್ತೀನಿ. ಚವಳೆಕಾಯಿ, ಬದನೆಕಾಯಿ ಎಲ್ಲದಕ್ಕೂ ಬರುತ್ತೆ ಅಂದ್ಬಿಟ್ಟು ಧನಿಯಾ, ಗರಂ ಮಸಾಲ ಇವೆಲ್ಲನೂ ಹಾಕ್ಕೊಂಡು ಮತ್ತು ಶೇಂಗಾ ಪೌಡ್ರು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಹಾಕ್ಕೊಂಡು ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ನಾವು ಎಣ್ಣೆ ಹಾಕ್ಕೋಬೇಕಾಗುತ್ತೆ. ಎಣ್ಣೆ ಹಾಕ್ಕೊಂಡ್ಬಿಟ್ಟು ನಾನು ಇವಾಗ ಚೆನ್ನಾಗಿ ಕೈಯಿಂದ ಕಿವುಚಿ ಕಲಿಸ್ಬೇಕು. ಕಲಿಸ್ಬಿಟ್ಟು ನಾವು ನೀರು ಹಾಕ್ಕೊಳ್ಬಾರ್ದು. ಎಣ್ಣೆ ಹಾಕ್ಕೊಂಡೆ ನಾವು ಚೆನ್ನಾಗಿ ಕಲಿಸ್ಬಿಟ್ಟು ಕೈಯಿಂದನೇ ಕಲಿಸ್ಬೇಕು. ಚೆನ್ನಾಗಿ ಕಲಿಸ್ಬಿಟ್ಟು ನಾನು ಇವಾಗೇನು ಬದನೆಕಾಯಿ ಏನು ಕಟ್ ಮಾಡಿದ್ನಲ್ಲ, ಈ ಥರ ಮಧ್ಯೆ ಮಧ್ಯೆ ನಾವು ತುಂಬಬೇಕು ಅದನ್ನು ಮಸಾಲೆಯನ್ನು. ಹಾಗೆ ನಾವು ಕಟ್ ಮಾಡಬೇಕಾದ್ರೆ ನಾವು ಸ್ವಲ್ಪ ನೀರೊಳಗೆ ಉಪ್ಪು ಹಾಕ್ಕೋಬೇಕಾಗುತ್ತೆ. ಬದನೆಕಾಯಿ ಕಟ್ ಮಾಡಿ ಹಾಕ್ತೀವಲ್ಲ, ಟೈಮ್ ಹಿಡಿಯುತ್ತೆ ಮಾಡೋಕ್ಕೋಸ್ಕರ. ಹಂಗಾಗಿ ಇಲ್ಲಾಂದರೆ ಕಹಿ ಕಹಿ ಒಗರಾಗುತ್ತೆ ಬದನೆಕಾಯಿ ಅಂದ್ಬಿಟ್ಟು, ಹಾಗೆ ಕಪ್ಪು ಕೂಡ ಆಗುತ್ತೆ. ಅದಕ್ಕೋಸ್ಕರ ನಾನು ನೀರೊಳಗೆ ಉಪ್ಪು ಹಾಕ್ಬಿಟ್ಟು ಅದನ್ನು ಇಟ್ಟಿದ್ನಲ್ಲ, ಇವಾಗ ಎಲ್ಲನೂ ಒಂದು ಒಂದು ತೊಗೊಂಡು ತುಂಬ್ತಾಯಿದ್ದೀನಿ ನೋಡಿ. ಇವಾಗ ಎಲ್ಲನೂ ರೆಡಿ ಮಾಡಿಟ್ಕೊಂಡೆ ಫ್ರೆಂಡ್ಸ್. ಇವಾಗ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ನನಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನಾನು ಇವಾಗ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಎಷ್ಟು ಬದನೆಕಾಯಿ ಅಂದರೆ ಎಣ್ಣೆಗಾಯಿ ಅಂತಂದರೆ ಎಣ್ಣೆನೇ ಜಾಸ್ತಿ ಇರಬೇಕಾಗುತ್ತೆ ಫ್ರೆಂಡ್ಸ್. ಹಂಗಾಗಿಬಿಟ್ಟು ನಾನಿವಾಗ ಈ ಥರ ಎಣ್ಣೆ ಒಂದು ತವಾ ಬಿಸಿ ಮಾಡೋಕೆ ಇಟ್ಬಿಟ್ಟು ಅದಕ್ಕೆ ನಾನು ಎಣ್ಣೆ ಹಾಕ್ಕೊಂಡೇನಿ ರೀ. ಅದಕ್ಕೊಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಕರಿಬೇವು ಹಾಕ್ಕೋಬೇಕಾಗತ್ತೆ. ಬಿಸಿ ಆಗಲಿ ಎಣ್ಣೆ ಒಂದು ಸ್ವಲ್ಪ ಬಿಸಿ ಆದ ನಂತರನೇ ಬೆಳ್ಳುಳ್ಳಿ ಹಾಕಿದರೆ ಘಮ ಬರುತ್ತೆ. ಹಾಗಾಗಿಬಿಟ್ಟು ಎಣ್ಣೆ ಕಾಯ್ತಾನೆ ಇಡ್ತಾಯಿದ್ದೀನಿ. ಹಾಗೆ ಒಂದು ಸ್ವಲ್ಪನೇ ನಾನು ಕರಿಬೇವು ಮತ್ತು ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಹಾಗಾಗಿ ಎಣ್ಣೆ ಸಿಡಿತಾ ಇತ್ತು. ಪ್ಲೇಟು ಮುಚ್ಚಬೇಕು, ಇಲ್ಲಾಂದರೆ ಮುಖಕ್ಕೆ ಕೈಗಲ್ಲಿ ಸಿಡಿದ್ರೆ ಗುಳ್ಳೆಗಳು ಆಗುತ್ತೆ. ಹಾಗಾಗಿ ನೋಡಿರಿ, ಈ ಥರ ನಾವೆಲ್ಲ ತುಂಬಿರೋದು ಮಾತ್ರ ನಾವು ಹಾಕ್ಕೊಳ್ಬೇಕು. ಎಲ್ಲನೂ ಸ್ವಲ್ಪ ಸೌಟಿಂದ ತಿರುವಾಡ್ಬಿಟ್ಟು ಒಂದು ಸ್ವಲ್ಪನೇ ಬೇಯ್ಸೋಕೆ ಇಟ್ಕೋಬೇಕು. ಆನಂತರ ನಾವು ಉಳಿದಿರೋ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಮುಚ್ಚಿಡಬೇಕಾಗುತ್ತೆ. ಒಂದು 10ರಿಂದ ಒಂದು 15 ನಿಮಿಷ ನಾವು ಮುಚ್ಚಿಡಬೇಕಾಗುತ್ತೆ. ನೋಡಿರಿ, ಇದನ್ನು ನೀರು ಮಾತ್ರ ನಾನು ಆನಂತರ ಹಾಕೊಂಡ್ರಾಯ್ತು ಅಂದ್ಬಿಟ್ಟು ಇವಾಗ ಇದನ್ನು ಮಿಕ್ಸ್ ಮಾಡಿ ಒಂದು ಮುಚ್ಚಳವನ್ನು ಮುಚ್ಚಿಟ್ಟು ಅದಾದ ನಂತರ ಇವಾಗ ಮತ್ತೆ ತಿರ್ಗಾ ನಾನು ನೀರು ಹಾಕ್ಕೊಂಡೆ ನೋಡಿರಿ. ಇವಾಗ ಈ ಥರ ಮಾಡಿಬಿಟ್ಟು ಆನಂತರ ನಿಮ್ಗೆ ಯಾವ ಥರ ಆಯ್ತು ಅನ್ನೋದು ತೋರಿಸ್ತೀನಿ. ಇವಾಗ ಒಂದು ಮುಚ್ಚಳ ಮುಚ್ಚಿ ಇಟ್ಬಿಡ್ತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ ರೊಟ್ಟಿ ಜೊತೆ, ಚಪಾತಿ ಜೊತೆ. ಹಾಗೆ ನಾನು ಬೆಳಗ್ಗೆ ರೊಟ್ಟಿ ಮಾಡ್ಕೊಂಡಿದ್ದೆ, ಹಾಗಾಗಿ ನಾನು ಇವಾಗ ಅದೇ ರೊಟ್ಟಿಯಲ್ಲೇ ಮಕ್ಕಳು ತಿಂತೀನಿ ಅಂತ ಹೇಳಿದರು. ಮುಚ್ಚಳ ಮುಚ್ಚಿರೋದು ತೆಗೆದು ಎಲ್ಲನೂ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ದುಡ್ಡೇನು ಖರ್ಚಾಗಲ್ಲ ಫ್ರೆಂಡ್ಸ್, ನಮಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಹಾಗೆ ಇಷ್ಟ ಆಗಿತ್ತಂದರೆ ನೀವು ಪ್ರತಿಯೊಬ್ಬರು ಕಮೆಂಟಲ್ಲಿ ನನಗೆ ತಿಳಿಸಿದರೆ ನಮಗೂ ಕೂಡ ತುಂಬಾ ಖುಷಿ ಆಗುತ್ತೆ ನೋಡಿರೋದು. ಹಂಗಾಗಿ ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಎಣ್ಗಾಯಿ ಬದನೆಕಾಯಿ ಪಲ್ಯ ನೀವು ಕೂಡ ಇದೇ ಥರ ಮಾಡ್ತಿದ್ರಂದ್ರೆ ಕಾಮೆಂಟ್ಸಲ್ಲಿ ತಿಳಿಸಿ. ಇವಾಗ ನನ್ನ ಮಗನಿಗೆ ಅರ್ಜೆಂಟ್ ಇತ್ತು, ಅವನು ಎಣ್ಗಾಯಿ ಬದನೆಕಾಯಿ ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ಆಯ್ತೇನೋ ಅಂತ ಅಂದ್ಬಿಟ್ಟು ಅಡುಗೆ ಮನೆಗೆ ಬಂದು ನಿಂತಾನ ಅವನು. ಎಲ್ಲರೂ ಅಂದರೆ ಚಿಕ್ಕ ಮಗ ಒಬ್ಬನೇ ಉಣ್ತಿದ್ದ, ನಾನು ನಮ್ಮ ಮನೆಯವರು ಮೂವರೇ ಊಟ ಮಾಡ್ತಾಯಿದ್ವಿ ಫ್ರೆಂಡ್ಸ. ಇವಾಗ ಅವರು ಕೂಡ ಮಾಡ್ತೀನಿ ಮಮ್ಮಿ ಊಟ ಮಾಡು, ಈ ಸಲ ನಾನು ಊಟ ಮಾಡ್ತೀವಿ ಅಂತ ಹೇಳಿದರು. ಹಂಗಾಗಿಬಿಟ್ಟು ಇವತ್ತು ನಾನು ಸಂಜೆ ಟೈಮಲ್ಲಿ ರಾತ್ರಿ ಊಟಕ್ಕೆ ಅಂದ್ಬಿಟ್ಟು ನಾನಿವಾಗ ಎಣ್ಗಾಯಿ ಬದನೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ತೋರಿಸ್ತೀನಿ ರೀ, ಅವ್ರಿಗೂ ಕೂಡ ಹಾಕ್ಕೊಡ್ತೀನಿ ಯಾವ ಥರ ಆಯ್ತು ಅಂತಂದ್ಬಿಟ್ಟು. ನೋಡಿದ್ರೆ ಬಾಯಲ್ಲಿ ನೀರು ಬರುತ್ತೆ ನೋಡಿ, ಅಷ್ಟು ಚೆನ್ನಾಗಾಗಿ ಬಂದಿದೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ತುಂಬಾ ಚೆನ್ನಾಗಿ ಆಗಿದೆ. ಹಂಗಾಗ್ಬಿಟ್ಟು ಇವಾಗ ರಾತ್ರಿ ಊಟಕ್ಕೆ ಅವ್ರಿಗೆ ಹಾಕ್ಕೊಡ್ತೀನಿ ರೀ. ಅವರು ಕೂಡ ತುಂಬಾ ಇಷ್ಟಪಟ್ಟು ತಿಂತೀವಿ ಅಂತ ಹೇಳಿದರು, ಅದಕ್ಕೋಸ್ಕರ ನಾ ಇಷ್ಟೆಲ್ಲ ನಾನು ಮಾಡಿದ್ದೀನಿ ರೀ. ನೋಡಿ ಎಷ್ಟು ಮಸ್ತ್ ಕಾಣಿಸ್ತದೆ. ಚಪಾತಿ ರೊಟ್ಟಿ ಜೊತೆ ತಿನ್ಬೋದು ಮತ್ತು ದೋಸೆ ಜೊತೆನೂ ನಾವು ತಿನ್ಬೋದು, ತುಂಬ ಚೆನ್ನಾಗಾಗುತ್ತೆ. ಈಗ ಅವರಿಗೆ ಒಂದು ಪ್ಲೇಟಿಗೆ ನಾನು ಹಚ್ಕೊಡ್ತಾ ಇದ್ದೀನಿ ನೋಡಿರಿ. ಮಕ್ಕಳಿಗೆ ಸ್ಕೂಲಿಂದ ಬಂದು ಹೋಮ್ವರ್ಕ್ ಅದು ಮುಗಿಸ್ಬಿಟ್ಟು ಅವ್ರಿಗೂ ಕೂಡ ಹಸಿವು ಆಗ್ಯದ ಅಂತ ಹೇಳಿದರು. ಹಾಗಾಗಿ ನಾನು ಇವಾಗ ಮಾಡಿಕೊಟ್ಟಿದ್ದೀನಿ ನೋಡಿ ಫ್ರೆಂಡ್ಸ. ಅವರು ಕೂಡ ಊಟ ಮಾಡ್ತಾರೆ ಇವಾಗ, ಹೋಮ್ವರ್ಕ್ ಅದೆಲ್ಲನೂ ಮುಗಿಸಿದ್ರು. ಹಾಗಾಗಿ ನೋಡಿ, ಬೆಳಗ್ಗೆ ಮಾಡಿರುವ ರೊಟ್ಟಿ ಇತ್ತಲ್ಲ, ಬಿಸಿ ರೊಟ್ಟಿದಾಗೂ ಸೂಪರ್ ಆಗುತ್ತೆ, ಖಡಕ್ ರೊಟ್ಟಿದಾಗೂ ಚೆನ್ನಾಗಾಗುತ್ತೆ. ಇವಾಗ ಊಟ ಮಾಡ್ತಾ ಇದ್ದಾನೆ ನನ್ನ ಚಿಕ್ಕ ಮಗ. ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿತ್ತು ಅಂದರೆ ಕಾಮೆಂಟ್ಸಲ್ಲಿ ತಿಳಿಸಿ. Take care, bye friends.